ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿದ 3 ದಿನಕ್ಕೆ ಡ್ರಾಪಿಂಗ್ ಕಂಟ್ರೋಲ್ ಆಗೈತಿ.
Dropping control 100.
ಚಿಕ್ಕಪ್ಪಂಗೆ ಎರಡೇ ಟೈಮ್ ಹಾಕ್ಸಿದ್ದು, ಅವ್ರದ್ದು ಈ ಸತಿ 10 ಚೀಲ ಅಡಿಕೆ ಜಾಸ್ತಿ ಆಗಿದೆ. ಅವ್ರ ಬಾಯಿಂದನೇ ಬಂದಿದೆ.
ಅಂದ್ರೆ 8 ಕ್ವಿಂಟಲ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರು ಅವರು.
ಅವ್ರ ಬಾಯಿಂದನೇ ಬಂದಿದೆ. ಯಾಕೆಂದ್ರೆ ಅವರು ಹಾಕಿರ್ಲಿಲ್ಲ. ನಾನು ಹಾಕಿದ ನಂತರ ನೋಡ್ಬಿಟ್ಟು ನಾನೇ ಅವ್ರಿಗೆ ಸ್ಯಾಂಪಲ್ ಹಾಕಿ ನೀವು ಅಂತ.
5 ವರ್ಷದ 6 ವರ್ಷದ ಮಟಾನು ಯೂಸ್ ಮಾಡಿದ್ರು ನಮ್ಮ ಅಡಿಕೆ ನಿಲ್ತಿರ್ಲಿಲ್ಲ. ಅದು ಫ್ಲವರ್ ಓಪನ್ ಮಾಡಿದಾಗ ಬರೀ ನೀರೇ ಬರೋದು, ಹಿಂಗಾರು ಸಹ ನಿಲ್ತಾ ಇರಲಿಲ್ಲ.
ನಮಗೆ ಒಂದು 2-2 ಕ್ವಿಂಟಲ್ ಎಕರೆಗೆ ಜಾಸ್ತಿ ಆಗಿದೆ. 2 4 2 4 8 ಕ್ವಿಂಟಲ್ ಅಡಿಕೆ ಜಾಸ್ತಿ ಆಗಿದೆ.
ಇದು ಗಿಡ ಸತ್ತೋಯ್ತು ಅಂತ ಮಾಡ್ಕೊಂಡಿರೋ ಗಿಡ ಈಗ ನಮ್ಮದು ಕೆರಾನ್ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಇದು ಒಡೆದಿರೋದೆಲ್ಲ ಕೂಡಿದೆ ನೋಡಿ, ಇಲ್ಲೆಲ್ಲ ಕೂಡಿಬಿಟ್ಟು ಸರಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿಂದ ಚೇಂಜ್ ಆಗ್ತದೆ.
ಯೂಸ್ ಮಾಡಕತ್ತಿ ಸುಮಾರು 8 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಸರ್. ನಾನು ಎಲ್ಲ ಸೀಡ್ಸಿನ ಬೆಳೆಗಳಿಗೆ ಯೂಸ್ ಮಾಡ್ತಾ ಇದ್ದೆ. ಸೊ ನಾನು ನಿಮ್ದು ಎಲ್ಲ TV ಚಾನಲ್ನಲ್ಲಿ ಎಲ್ಲ ನೋಡಿಬಿಟ್ಟು ನಿಮ್ಮ ಅಡಿಕೆಗೆ ಯೂಸ್ ಮಾಡ್ಬೇಕಂತ ಹೇಳಿ ನಾನು ಸ್ಟಾರ್ಟಿಂಗಿಂದ ಅಡಿಕೆ
ಉದ್ರೋದು ಗಿದ್ರೋದು ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಎಕ್ಸಲೆಂಟ್ ಐತೆ ಸರ್.
ಎಕ್ಸಲೆಂಟ್ ಐತಿ ಇದು. ಈಗ ನಿಮ್ಮ ಇಲ್ಲೇ ಪಕ್ಕಕ್ಕನ ನಿಮ್ಮ ಅಣ್ಣನವ್ರ ತೋಟ ಐತಿ ಅಂತ ಕೇಳಿದ್ವಿ ನಾವು. ನಿಮ್ಮ ಅಣ್ಣನವರು ಹೇಳಿದರು ನಿಮ್ದು ಭಾಳ ಚೆನ್ನಾಗಿ ಅವ್ರದ್ದು ಹಿಡ್ದೈತಿ, ನಮ್ಗಿಂತನೂ ಅವ್ರದ್ದು ಭಾಳ ಚೆನ್ನಾಗೈತಿ ಅಂತ ಅವ್ರು ಮಾತಾಡಿದರು. ಅದ್ರ ಬಗ್ಗೆ ನಿಮ್ಮ ಅಣ್ಣನ ತೋಟಕ್ಕೂ ನಿಮಗೂ ಏನು ವ್ಯತ್ಯಾಸ ಏನು?
ಅದಕ್ಕೆ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಐತಿ.
ಲಾಟ್ ಆಫ್ ಡಿಫ್ರೆನ್ಸ್. ಏನು ಈ ತಂತ್ರಜ್ಞಾನ 4 ಡೋಸನ್ನು ಅವ್ರು ಹೇಳಿದ್ರು, ನೀವು ಆದರೂ 2 ಡೋಸ್ ಹಾಕಿನಿ ಅಂತೀರಿ.
ಮಾಡೀವಿ.
2 ಡೋಸ್ನಲ್ಲಿ ಇಷ್ಟೆಲ್ಲ ವ್ಯತ್ಯಾಸ ಕಂಡತ್ತಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಅಂದ್ರೆ ಔಷಧಿ ವರ್ಕೌಟ್ ಆಗೈತೆ ಸರ್.
ನಮ್ಮ ತಂತ್ರಜ್ಞಾನ ಭಾಳ ಚೆನ್ನಾಗಿ,
ಭಾಳ ಚೆನ್ನಾಗೈತಿ.
ಭಾಳ ಚೆನ್ನಾಗೈತಿ.
ಚೆನ್ನಾಗೈತಿ.
ಈ ಏನು ಅಡಿಕೆ ನಾಲ್ಕನೇ ವರ್ಷಕ್ಕೆ ಹಿಂಗೆ ನಿಮ್ಮ ಊರಲ್ಲಿ ಯಾವುದಾದ್ರೂ ಅಡಿಕೆ ತೋಟ ಹಿಂಗೆ
ಈ ಥರ ಯಾವುದೂ ಇಲ್ಲ ಬಿಡಿ ಸರ್, ನಾವು ನೋಡಿಲ್ಲ.